ಮಣ್ಣಿನ ಗಣಪತಿ ತಯಾರಿಕೆ ತರಬೇತಿ ಕಾರ್ಯಾಗಾರ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕು ಮುಮ್ಮಿಗಟ್ಟಿ ಗ್ರಾಮದ ಶ್ರೀ ಮೌನೇಶ್ವರ ದೇವಸ್ಥಾನದಲ್ಲಿ ಜನಸಾಗರ ಸಾಹಿತ್ಯ ಕಲಾ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಹಾಗೂ ಧಾರವಾಡ ಜಿಲ್ಲಾ ಪರಿಸರ ಅಭಿಯಾನ ಸಮಿತಿ ಅವರ ಸಹಕಾರದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಣ್ಣಿನ ಗಣಪತಿ ಮೂರ್ತಿ ತಯಾರಿಕಾ ಕಾರ್ಯಾಗಾರವು ಯಶಸ್ವಿಯಾಗಿ ಜರುಗಿತು. ಜನಸಾಗರ ಸಾಹಿತ್ಯ ಕಲಾ ಮತ್ತು ಸಂಸ್ಕೃತಿ ಸಂಸ್ಥೆ ಸಂಸ್ಥಾಪಕರಾದ ಸುರೇಶ್ ಹಾರೋ ಬೆಳವಡಿರವರು ಮಾತನಾಡಿ, ನಮ್ಮ ಸಂಸ್ಥೆಯು ಹತ್ತಾರು ವರ್ಷಗಳಿಂದ ವಿವಿಧ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ ಎಂದು ತಿಳಿಸಿದರು. ಆಧ್ಯಾತ್ಮಿಕ ಜ್ಞಾನ ಚಿಂತನೆ ಕೇಂದ್ರದ ಅಧ್ಯಕ್ಷರಾದ ಪುಡಲಿಕಪ್ಪ ಬಟಗಿರವರು ಸಾನ್ನಿಧ್ಯ ವಹಿಸಿಕೊಂಡಿದ್ದರು. ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಂಸ್ಕೃತಿ ಸಂಸ್ಥೆಯ ಸದಸ್ಯರಾದ ಚಿದಾನಂದ್ ಪತ್ತಾರವರು ಮೂರ್ತಿ ತಯಾರಿಕೆ ತರಬೇತಿ ಕಾರ್ಯಾಗಾರವನ್ನು ನಡೆಸಿಕೊಟ್ಟರು. ಪರಿಸರ ಅಭಿಯಾನ ಸಮಿತಿ ಸಂಸ್ಥೆಯ ಅಧ್ಯಕ್ಷರಾದ ಜಯಶ್ರೀ ಗೌಳಿರವರು ಮಾತನಾಡಿ, ಮಣ್ಣಿನ ಗಣಪತಿ ಪೂಜಿಸಿ ಮತ್ತು ಪರಿಸರ ಉಳಿಸಿ ಬೆಳೆಸುವ ಪರಂಪರೆ ಹೊಂದಿರುವ ಮುಮ್ಮಿಗಟ್ಟಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲಾ ಮಕ್ಕಳು ಮೂರ್ತಿ ತಯಾರಿಕೆ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿದೆ ಎಂದು ತಿಳಿಸಿದರು.
ನನ್ನ ಹೆಸರು ಸುರೇಶ್ ಹನುಮಂತಪ್ಪ ಹಾರೋಬಿಡಿ, ಧಾರವಾಡ ತಾಲೂಕು ಮುಮ್ಮಿಗಟ್ಟಿ ಗ್ರಾಮದ, ಮೂಲತಃ ಮುಮ್ಮಿಗಟ್ಟಿ ಗ್ರಾಮದವನು. ನಾನು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಮ್ಮಿಗಟ್ಟಿಯಲ್ಲಿ ಮುಗಿಸಿ RLS ಪದವಿ ಪೂರ್ವ ಶಾಲೆಯಲ್ಲಿ ನನ್ನ PUC ವಿದ್ಯಾಭ್ಯಾಸ ಮುಗಿಸಿದ ನಂತರ ಕರ್ನಾಟಕ ಕಲಾ ಮಹಾವಿದ್ಯಾಲಯದಲ್ಲಿ ಪದವಿಯನ್ನು ಪಡೆದು ನಂತರ ಶಾರದಾ ವಿಲಾಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ B.Ed ಮುಗಿಸಿ ಊರಿಗೆ ಬಂದ ನಂತರ ನಮ್ಮ ಮುಮ್ಮಿಗಟ್ಟಿ ಗ್ರಾಮದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಬೇಕು ಅಂತ ನನ್ನ ಹಂಬಲ ಇತ್ತು. ಆದರೆ ಜನ ನನ್ನನ್ನು ಬೇಡ, ನೀನು ಯಾವುದಾದ್ರೂ ಒಂದು ನೌಕರಿಯನ್ನು ಮಾಡಬೇಕು ಅಂತ ಹೇಳಿದಾಗ ನಾನು ಪ್ರಯತ್ನ ಮಾಡಿ ಶಿಕ್ಷಣ ಕ್ಷೇತ್ರದಲ್ಲಿ 1.5 ವರ್ಷ ಶಾರದಾ ವಿಲಾಸ್ ಶಿಕ್ಷಣ ಇದು ಸರಸಗಂಗಾ ಹೈಸ್ಕೂಲ್ನಲ್ಲಿ 1.5 ವರ್ಷ ಸಹಾಯಕ ಶಿಕ್ಷಕನ ಕೆಲಸ ಮಾಡಿದ ನಂತರ ನನಗಲ್ಲೇ ವಿದ್ಯಾಗಿರಿಯಲ್ಲಿ KEBನಲ್ಲಿ ಕಂದಾಯ ಸಹಾಯಕ ಅಂತೇಳಿ ನೇಮಕಾತಿಯನ್ನು ಹೊಂದಿದೆ. 2019ರಲ್ಲಿ ಅಲ್ಲಿ ಕಾಯಂ ನೌಕರನಾದ ನಂತರ ನಾನು ಅಲ್ಲಿ ಪ್ರಸ್ತುತ ಸೇವೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಪ್ರವೃತ್ತಿಯಾಗಿ ನಮ್ಮ ತಂದೆಯವರೊಬ್ಬ ಹವ್ಯಾಸಿ ರಂಗಭೂಮಿ ಕಲಾವಿದರಾಗಿರುವುದರಿಂದ ನನಗೆ ರಕ್ತಗತವಾಗಿ ರಂಗಭೂಮಿ ಹುಚ್ಚಿತ್ತು. ಅದಕ್ಕೋಸ್ಕರ ರಂಗಭೂಮಿ ಕ್ಷೇತ್ರದಲ್ಲಿ ಅದರ ಮೂಲಕ ಸಮಾಜಕ್ಕೆ ಏನಾದ್ರು ಒಂದು ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ನನ್ನ ವಿದ್ಯಾಭ್ಯಾಸದ ಜೊತೆ ಜೊತೆಗೇನೆ ಹಲವಾರು ಯುವಕ ಮಂಡಳಗಳನ್ನು ರಚನೆ ಮಾಡಿದ್ದೀವಿ. ಅದರಲ್ಲಿ ಮಾರುತಿ ಯುವಕ ಮಂಡಳ, ಅರುಣೋದಯ ಸೇವಾ ಸಂಸ್ಥೆ, ಆಮೇಲೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಳಗೆ ಒಕ್ಕೂಟದ ಅಧ್ಯಕ್ಷನಾಗಿ ಕೂಡ ಸೇವೆ ಮಾಡುವ ಸೌಭಾಗ್ಯ ನನಗೆ ಬಂತು. ಆನಂತರ ಒಂದು ನಮ್ಮ ರಂಗಭೂಮಿಗೊಂದು ಏನಾದರೂ ಒಂದು ಸೇವೆಯನ್ನು ಮಾಡ್ಬೇಕಂತೇಳಿ ಒಂದು ಉತ್ತರ ಕರ್ನಾಟಕ ಹವ್ಯಾಸಿ ರಂಗಭೂಮಿ ಕಲಾವಿದರ ತಂಡವನ್ನು ಕಟ್ಟುವುದು ಕೈಂಕರ್ಯ ಅರ್ಧಕ್ಕೆ ನಿಂತಾಗ ನಾನು ಜಿಲ್ಲಾ ಮಟ್ಟದಲ್ಲಿ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂತಕ್ಕಂಥದನ್ನ ನಮ್ಮ ಹಿರಿಯ ಕಲಾವಿದರ ಮಾರ್ಗದರ್ಶನದೊಳಗ ಹುಟ್ಟು ಹಾಕಿದೀವಿ. ಅದು ಸಮಾಜ ಮತ್ತು ಧರ್ಮ ಜಾಗೃತಿ ಆಂದೋಲನದಡಿ ಸ್ವಾಸ್ಥ್ಯ ಸಮಾಜಕ್ಕೆ ಸ್ವಚ್ಛ ಪರಿಸರ ನಿರ್ಮಾಣಕ್ಕಾಗಿ ಸುಂದರ ಬದುಕಿಗೆ ಸರಳ ಜೀವನವನ್ನ ಎಲ್ಲರೂ ಕಟ್ಕೋಬೇಕು ಅನ್ನೋ ಒಂದು ಆದರ್ಶ ಆಗಬೇಕು ಅನ್ನೋ ಹುಚ್ಚಿನಿಂದ ನಾವು 2014ರಲ್ಲಿ ಈ ಸಂಸ್ಥೆಯನ್ನ ಹುಟ್ಟಾಕಿ ಅಲ್ಲಿಂದ ಇಲ್ಲಿವರೆಗೂ, ಅಂದ್ರೆ ಪ್ರಸ್ತುತ ಈ ವರ್ಷ ನಮ್ಮ ಸಂಸ್ಥೆ 11ನೇ ವರ್ಷದಲ್ಲಿ 10ನೇ ಗ್ರಾಮೀಣ ರಂಗೋತ್ಸವ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಅದಕ್ಕೆಲ್ಲ ನಮ್ಮ ಊರಾಗ ಹಿರಿಯ ಗುರು ಹಿರಿಯರು ಎಲ್ಲರೂ ನಮಗೆ ಸಪೋರ್ಟ್ ಆಗಿ ಮಾಡೋಣ ಅಂತ ಈಗ ತಯಾರಿಯಾಗಿದ್ದರಿಂದ ಇದು ನಾವು ಪ್ರತಿ ವರ್ಷ ಒಂದು ಕ್ರಿಯಾ ಯೋಜನೆ ರೂಪದೊಳಗೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೋದ ವರ್ಷ ನೋಡ್ರಿ, ಮನೆ ಮನೆಗಳಲ್ಲಿ ಶ್ರಾವಣ ಜಾನಪದ ಅಂತ ಮಾಡಿದ್ದೀವಿ. ಆಮೇಲೆ ಈ ಬಹಳ ಯಶಸ್ವಿ ಕಾರ್ಯಕ್ರಮ ಆಗಿತ್ತು. ಮತ್ತು ಆ ನಂತರ ನಾವು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮತ್ತು ಅರ್ಥಪೂರ್ಣ ಆಚರಣೆ ಅಂತೇಳಿ ನಾವು ಭಾದ್ರಪದದೊಳಗೆ, ಯಾಕೆ ನೋಡ್ರಿ ಈಗ ಶ್ರಾವಣದೊಳಗೆ ಶ್ರವಣ ಮಾಡ್ತೀವಿ, ಭಾದ್ರಪದದೊಳಗೆ ಅದನ್ನ ಭದ್ರಗೊಳಿಸ್ತೀವಿ, ಅದೇ ಮತ್ತು ನಾವು ಕಾರ್ತಿಕದೊಳಗೆ ಅದನ್ನ ನಾವು ಅನಾವರಣ ಮಾಡ್ತೀವಿ ಅಂತ ಒಂದು ಪುಣ್ಯ ನಮಗ ಒಂದು ನಮ್ಮ ಸಂಸ್ಥೆ ಈ ವರ್ಷ ಒಂದನೇ ಕ್ರಿಯಾ ಯೋಜನೆ ನಮ್ಮಿಂದ ನಡೆಸೋಕ್ಕಾಗಿಲ್ಲ. ಸ್ವಲ್ಪ ನಮಗೂ ಅನಾರೋಗ್ಯದ ನಿಮಿತ್ತವಾಗಿ ನನ್ನ ಅನುಪಸ್ಥಿತಿ ಒಳಗೆ ಇವತ್ತು ನಮ್ಮೆಲ್ಲ ಸ್ನೇಹಿತರು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕಿದಾರ. ಈಗ ನಡೆದಿರ್ತಕ್ಕಂಥ ಒಂದೇ ಒಂದು ಕ್ರಿಯಾ ಯೋಜನೆ ಯಾವ್ದು ಅಂತ ಹೇಳಿದ್ರೆ ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಮತ್ತು ಅರ್ಥಪೂರ್ಣ ಆಚರಣೆ. ನಮ್ಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಮಕ್ಕಳು ಬಂದು ಇವತ್ತು ಗಣೇಶನ ಮೂರ್ತಿಯನ್ನ ಬಣ್ಣರಹಿತವಾಗಿ ಮೂರ್ತಿಯನ್ನು ತಯಾರಿ ಮತ್ತು ಅದರ ಕಾರ್ಯಾಗಾರವನ್ನು ಇಟ್ಟುಕೊಂಡಿದ್ದಾರೆ. ಆ ಕಾರ್ಯಾಗಾರವನ್ನು ನಮ್ಮ ಸಂಸ್ಥೆಯ ಸದಸ್ಯರಾಗಿರ್ತಕ್ಕಂಥ ಚಿದಾನಂದ ಪತ್ತಾರ್ ಅವರೇ ಇವತ್ತ ಕಾರ್ಯಾಗಾರ ನಡೆಸಿಕೊಡ್ತಾರೆ. ಮತ್ತು ಇದಕ್ಕೆ ನಮಗೆ ಸಹಕಾರವನ್ನು ಕೂಡ ಒಂದು NGO ಧಾರವಾಡದೊಳಗೆ ಪರಿಸರ ಸಮಿತಿಯವ್ರಿಗೂ ಅವರು ನಾವು ಪ್ರಮಾಣ ಪತ್ರ ನಿಮ್ಮ ಸೇವೆ ಮಾಡ್ತೇವೆ ಅಂತ ಅವರು ಕೂಡ ನಡೆಸಿಕೊಡ್ತಾ ಇದ್ದಾರೆ. ಹಳ್ಳಿಯೊಳಗೆ ಬಹಳ ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಮತ್ತು ಆಮೇಲೆ ಈಗ ಇದು ಮುಗಿದ ನಂತರ ನಮ್ಮದು ಕಾರ್ಯಕ್ರಮ ನೆಕ್ಸ್ಟ್ ನಮ್ಮದು ಮಕ್ಕಳಿಗಾಗಿ, ಬಡ ಮಕ್ಕಳಿಗಾಗಿ ಹಳೆ ಬೇರು ಹೊಸ ಚಿಗುರು ಶಿಬಿರವನ್ನು ಮಾಡ್ತೀವಿ. ಆ ನಂತರ ಮನೆ ಮನೆಗಳಲ್ಲಿ ಇದು ದೀಪದ ಬೆಳಕಿನ ಸತ್ಸಂಗ ನಮ್ಮ ಊರಾಗಿನ ಎಲ್ಲಾ ಗುಡಿಗಳಲ್ಲಿ ಕಾರ್ತಿಕ ಹಸ್ತಕ್ಕಂಥದ್ದು. ಮತ್ತು 5 ದಿನಗಳ ಶಿವರಾತ್ರಿ ಮಹಾ ಉತ್ಸವ, 5 ದಿನಗಳ ಉತ್ಸವದ ನಂತರ ನಮ್ಮದು ಮುಖ್ಯವಾಗಿ ಬರೋದು ಮಾರ್ಚ್ 27 ವಿಶ್ವ ರಂಗಭೂಮಿ ದಿನಾಚರಣೆ ದಿನ 11ನೇ ವಾರ್ಷಿಕೋತ್ಸವದೊಳಗ ಎಲ್ಲ ಮಿನಿಮಮ್ ಒಂದು 5-6 ನಾಟಕಗಳನ್ನ ಮಾಡಿ ಒಂದು ರಂಗೋತ್ಸವನ ಅದ್ದೂರಿಯಾಗಿ ಮಾಡಬೇಕು ಅಂತ ಮಾಡೇವಿ. ಹಂಗೆ ಸದಾ ನಮ್ಮ ಜೊತೆ ಎಲ್ಲ ಕಲಾವಿದರು, ಸಹೃದಯರು ಎಲ್ಲರೂ ನಮ್ಮ ಜೊತೆ, ನಮ್ಮ ಸಂಸ್ಥೆ ಜೊತೆ ಇರಬೇಕು, ಇದು ಬೆಳಿಬೇಕು. ಮುಖ್ಯವಾಗಿ ನಮ್ಮ ಗ್ರಾಮೀಣ ರಂಗಭೂಮಿ, ಹವ್ಯಾಸಿ ರಂಗಭೂಮಿ ಇವತ್ತ ಒಂದು ಉಚ್ಚಾಯ ಮಟ್ಟದೊಳಗ ಅದನ್ನ ಬೆಳವಣಿಗೆ ಮಾಡ್ತಕ್ಕಂಥ ಒಂದು ಸಂಕಲ್ಪ ತೊಟ್ಟು ನಮ್ಮ ಸಂಸ್ಥೆ ಇವತ್ತು ಈ ಕಾರ್ಯವನ್ನು ಮಾಡ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಬೇಕು. ಈಗಾಗಲೇ ಮೌನೇಶ್ವರ ದೇವಸ್ಥಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮತ್ತು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆ ಅರ್ಥಪೂರ್ಣ ಆಚರಣೆ ಒಂದು ಕಾರ್ಯಾಗಾರ ಈಗಾಗಲೇ ನಡೆದಿದೆ. ಅದರಲ್ಲಿ ಚಾಲನೆ ಈಗಾಗಲೇ ಮಕ್ಕಳೆಲ್ಲ ಹೆಸರು ನೋಂದಾಯಿಸಿ ಅಲ್ಲಿ ಮೂರ್ತಿ ತಯಾರಿಗೆ ಸಿದ್ಧವಾಗ್ತಾ ಇದ್ದಾರೆ. ಅದು ಕೂಡ ನನಗೂ ಒಂದು ಬೇಜಾರ, ಆ ಕಾರ್ಯಕ್ರಮ ನಾನು ಇಲ್ಲಲ್ಲ ಅನ್ನೋದು ಅನಿಸ್ತಾ ಇದೆ. ಈ ಸಂಸ್ಥೆಯನ್ನ ಹುಟ್ಟು ಹಾಕಿ 10 ವರ್ಷ ಮಾಡಿದ ಸಾರ್ಥಕ ಸೇವೆ ಇದೇನಾದ್ರು ಇವತ್ತು ಆಗಿದೆ ಅಂದ್ರೆ ಅದು ನನ್ನ ತಂದೆ ತಾಯಿ ಗುರುವಿನ ರೂಪದೊಳಗೆ, ಗುರುಗಳ ರೂಪದೊಳಗೆ, ಯಾಕಂದ್ರೆ ತಂದೆ ತಾಯಿನ ಗುರು ಅವರೆಲ್ಲ ಮಾರ್ಗದರ್ಶನ, ಏನೋ ಒಂದು ದುಡಿಬೇಕು, ಏನೋ ಒಂದು ಸಮಾಜಕ್ಕೆ ಮಾಡಬೇಕು ಅನ್ನುವಂಥದ್ದು, ನಮ್ಗೆ ಸೇವಾ ಮಾಡಬೇಕು ಅನ್ನುವಂಥ ಮನೋಭಾವನೆ ತಂದು ಗುರುಗಳಿಂದ ಬಂತು. ಆ ಗುರುಗಳಿಗೆ ಪಾದಕ್ಕೆ ಈ ಸೇವೆಯನ್ನು ಅರ್ಪಿಸ್ತೇನೆ. ಅದಕ್ಕೆ ಸದಾ ನಮಗೆ ಹಿಂಗೆ ಬೆಂಬಲ ಇರಲಿ ಅಂತ ಹೇಳ್ತಾ ನಮ್ಮ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆಸಬೇಕು, ಮುಂದೆ ಅವರದನ್ನು ಬೆಳೆಸಬೇಕು. ಸೂರ್ಯ ಚಂದ್ರ ಇರೋವರೆಗೂ ನಮ್ಮೆಲ್ಲ ಚಟುವಟಿಕೆಗಳು ನಡ್ಕೊಂತ ಹೋಗ್ತಾ ಇರೋದು ನಮಗೊಂದು ಭಾಳ ಹೆಮ್ಮೆ ತಂದದ. ಎಲ್ಲರಿಗೂ ಧನ್ಯವಾದ ಅಂತ ತಿಳಿಸಿ.
ಬಣ್ಣದ ಗಣಪತಿ ತಗೊಂಬರಬಾರ್ದು. ನೀವೆಲ್ಲ ಇಂಥ ಪರಿಸರ ಗಣಪತಿ ನೀವೇ ಮನೆ ಒಳಗೆ ರೆಡಿ ಮಾಡಿ ನೀವೇ ದೊಡ್ಡ ಮಾಡಿ ದೊಡ್ಡ ಮಾಡ್ಬೋದು, ಚಿಕ್ಕ ಮಾಡ್ಬೋದು, ಮಾಡಿ ನಿಮ್ಮ ಮನೆ ಒಳಗಿಟ್ಟ ನೀವು ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೋದು. ಅದು ಒಂದಿಷ್ಟು ದುಡ್ಡು ಉಳಿತೈತಿ. ಪ್ಲಾಸ್ಟರ್ ಆಫ್ ಪ್ಯಾರಿಸದ್ದು ಗಣಪತಿಗಳು ಇಡಬಾರ್ದು, ಅವು ಕೆಮಿಕಲ್ಸ್ಗೆ ಹಾನಿಕಾರಕ ಅದಾವು. ಅದಕ್ಕೆ ಈಗ ನಾಳೆ ಗಣೇಶ ಚೌತಿ ನೀವು ಗಣಪತಿ ಇಟ್ರೂ ಕೂಡ ಮನೆಯೊಳಗೆ ಯಾರು ಪರಿಸರ ಗಣಪತಿ ಇಟ್ಟಾರೋ, ಆಮೇಲೆ ನ್ಯಾಚುರಲ್ವಾಗಿ ಯಾರು ಡೆಕೋರೇಷನ್ ಮಾಡಿದಾರ ಅಂದ್ರೆ ಪುಗ್ಗ ಕಟ್ಟೋಂಗಿಲ್ಲ, ಜಳ ಜಳ ಕಟ್ಟೋಂಗಿಲ್ಲ, ಮತ್ತು ಲೈಟ್ಗಳನ್ನು ಹಾಕೋಂಗಿಲ್ಲ, ಎಣ್ಣೆ ಬತ್ತಿ ದೀಪ ಹಚ್ಬೇಕು, ಮಾವಿನ ತೋಳಲ್ಲ, ತೆಂಗಿನ ಗರಿ, ಬಾಳೆಗರಿ ಇವನ್ನೆಲ್ಲ ಮಾಡಿ ಯಾರು ನ್ಯಾಚುರಲ್ ವಸ್ತು ತೊಗೊಂಬಂದು ಶೃಂಗಾರ ಮಾಡಿರ್ತಾರಲ್ಲ ಅಂಥವನ್ನ ಆಯ್ಕೆ ಮಾಡಿ ಅವ್ರಿಗೆ ಪ್ರಥಮ ಬಹುಮಾನ 1000, ಎರಡನೇ ಬಹುಮಾನ 500, ಮೂರನೇ ಬಹುಮಾನ 300, ಉಳ್ಕಿದವ್ರಿಗೆ 200-200 ರೂಪಾಯಿ ಸಮಾಧಾನಕರ ಬಹುಮಾನ ಕೊಟ್ಟತೈತಿ. ಇದನ್ನ ಲಕ್ಷ ಇಟ್ಕೊಂಡು ನೀವು ಮನ್ಯಾಗೆಲ್ಲ ಮಾಡ್ತೀರಿ. ಒಂದು ದಿನ ನಾವು ಎಷ್ಟು 4ನೇ ದಿವ್ಸಕ್ಕೆ ಮನೆಗೆ ಎಲ್ಲ ನೋಡಾಕ್ ಬರ್ತೇವೆ. ಯಾರ್ಯಾರ ಪರಿಸರ ದೃಷ್ಟಿ ಇಟ್ಕೊಂಡು ಗಣಪತಿ ಇಟ್ಟೇರಿ ಅಂಥವನ್ನೆಲ್ಲ ಆಯ್ಕೆ ಮಾಡಿ ನಾವು 16ನೇ ತಾರೀಕಿಗೆ ಎಲ್ಲರಿಗೂ ಸರ್ಟಿಫಿಕೇಟು ಮತ್ತು ಬಹುಮಾನಗಳನ್ನು ವಿತರಣೆ ಮಾಡ್ತೇವೆ. ಇವಾಗ ಎಲ್ಲ ಮೂರ್ತಿ ಸ್ಟಾರ್ಟ್ ಮಾಡೋಣ್ರೆ. ಈಗ ಯಾರಿಗಾರ ಮಣ್ಣು ಕಡಿಮೆ ಬಿದ್ರೆ ಇಲ್ಲಿ ಇನ್ನೂ ಐತಿ ತಗೋರಿ. ಈಗ ನಿಮ್ಗೆ ಒಂದು ಮನೆ ತಯಾರು ಮಾಡ್ಕೊರಿ, ಹಿಂಗೆ ಎಷ್ಟು ಆಗಲ್ ಬೇಕಷ್ಟು ನೀವು ಪೀಠ
ಮಣೆ ಅಂದ್ರೆ ಏನು? ಪೀಠ, ಹೌದಾ? ಗಣಪತಿ ಯಾವಾಗ್ಲೂ ಎದ್ರ ಮೇಲೆ ಕೂತಿರ್ತಾನೆ? ಪೀಠ. ಮೊದಲು ಪೀಠ ತಯಾರು ಮಾಡ್ಕೊ.
ಹಿಂಗೆ ಬರ್ಕೋಬೇಕು ಹಿಂಗದ. ಈಗ ಎಲ್ಲಾರು ಹಿಂಗೊಂದು ಉದ್ದೊಂದು ಹೊಳಗ ಹಿಂಗೆ ಬಳ್ಳಿ ಹೊತ್ಕೊಡ್ರಿ, ಹಿಂಗೆ ಮಾಡ್ಬೇಕು. ಈ ಥರ ಮಾಡ್ಕೊಂಡ್ರಿ. ಗಣಪತಿ ನಮಗೆ ಎಷ್ಟು ಹೈಟಿಗೆ ಬೇಕು ಅಷ್ಟು ಎತ್ತರ ನಾವು ಮಾಡ್ಕೋಬೇಕು ಇದನ್ನ. ಇದಕ್ಕೆ ಮತ್ತೊಂದು ಬಳ್ಳಿ ಮಾಡ್ಕೋಬೇಕು ಈಗ ನಾವು. ಈ ಥರ ಬಳ್ಳಿ ಮಾಡ್ಕೋಬೇಕು ಹಿಂಗೆ. ಇಲ್ಲಿ ನೋಡ್ರಿ ಎಲ್ಲಾರು ಹಿಂಗೆ ಬಳ್ಳಿ ಮಾಡ್ಕೊಂಡು ಇದ್ರ ಮ್ಯಾಲ ಮತ್ತೆ ಇಡ್ಬೇಕು ಹಿಂಗೆ.
ಸಮಸ್ತ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇಂದು ನಾವಿಲ್ಲಿ ಪರಿಸರ ಸ್ನೇಹಿ ಗಣಪ ಮಾಡುವ ಬಗ್ಗೆ ಒಂದು ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಪರಿಸರ ಸ್ನೇಹಿ ಗಣಪ ನಾವು ಪ್ರತಿ ವರ್ಷನೂ ಆಚರಿಸಿದಂತೆ ಪ್ರತಿ ವರ್ಷನೂ ತರಬೇತಿಗಳನ್ನು ಕೊಟ್ಕೊಂಡು ಬಂದಿರುವಂತ ನಮ್ಮ ಸಂಸ್ಥೆ ಈ ಸತಿ ನಾವು ಗ್ರಾಮೀಣ ಭಾಗದಲ್ಲಿ ಮಾಡಬೇಕು, ಮಕ್ಕಳು ಕಲಾವಿದರು ಇರ್ತಾರೆ, ಮಕ್ಕಳಲ್ಲಿ ಅಭಿರುಚಿ ಜಾಸ್ತಿ ಇರುತ್ತೆ ಅಂತ ತಿಳ್ಕೊಂಡು ಜನಸಾಗರ ಸಂಸ್ಥೆಯನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಬರ್ರಿ ಮೇಡಮ್ ಇಲ್ಲಿ ಮಾಡೋಣ ಅಂತ ಹೇಳಿದ್ರು. ಅದರ ಜೊತೆಗೆ ಅವರ ಒಂದು ಸಹಕಾರದೊಂದಿಗೆ ನಾವಿಲ್ಲಿ ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಚಿದಾನಂದ ಪತ್ತಾರ ಅವರು ಇವತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದಾರೆ. ಮಕ್ಕಳಲ್ಲಿ ಮಣ್ಣಿನ ಗಣಪ ಪೂಜಿಸಿ ಪರಿಸರ ಉಳಿಸಿ ಅನ್ನೋ ಒಂದು ಕಾನ್ಸೆಪ್ಟ್ನೊಂದಿಗೆ ನಾನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀನಿ. ಆ ದಿಶೆಯಲ್ಲಿ ಇವತ್ತು ಮಣ್ಣಿನ ಗಣಪನನ್ನು ಮಣ್ಣಿನ ಒಂದು ವಿಶೇಷ ಗುಣಗಳನ್ನು ಹೇಳುವ ಮೂಲಕ ಮಣ್ಣಿನಿಂದ ಮಾಡಲ್ಪಡುವ ಈ ವಿಶೇಷ ಮೂರ್ತಿಗೆ ವಿಶೇಷ ಪೂಜೆಗಳನ್ನು ಮಾಡುವ ಬಗ್ಗೆನೂ, ಮೂರ್ತಿಯನ್ನು ಮಾಡಿದ ನಂತರ ಅದರ ವಿಸರ್ಜನೆಯ ಕ್ರಮವನ್ನು ಕೂಡ ಮಕ್ಕಳಲ್ಲಿ ಒಂದು ಜಾಗೃತಿಯ ಮೂಲಕ ನಾವು ತಿಳಿಸಿ ಹೇಳ್ತಾ ಇರೋದ್ರಿಂದ ಮಕ್ಕಳಲ್ಲೂ ಅದರದ್ದು ಅವೇರ್ನೆಸ್ಸು ಇರುತ್ತೆ, ಭಯಭಕ್ತಿ ಜೊತೆಗೆ ಪರಿಸರ ಪ್ರೀತಿನೂ ಬೆಳೆಯೋದ್ರಿಂದ ಮಕ್ಕಳಲ್ಲಿ ಆ ಒಂದು ಕೌಶಲ್ಯವನ್ನು ಬೆಳೆಸ್ಬೇಕಂತ ಹೇಳಿ ಡಿಸೈಡ್ ಮಾಡಿ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸರ್, ಈಗ ನಾನು 60 ಮಕ್ಕಳು ಹೆಸರು ಕೊಟ್ಟಿದ್ದಾವೆ. ಅಂದ್ರೆ ಬೇರೆ ಬೇರೆ ಗ್ರಾಮೀಣ ಭಾಗದಿಂದ ಬಂದಿದ್ದಾರೆ, ಸುತ್ತಮುತ್ತ ಮಮ್ಮಿಗಟ್ಟಿಯ ಗ್ರಾಮೀಣ ಭಾಗದಿಂದ ಎಲ್ಲ ಮಕ್ಕಳು ಬಂದಿದ್ದಾರೆ. ಸೊ ಹಾಗಾಗಿ ಬರೀ ಪರಿಸರದ ಅಷ್ಟೇ ಅಲ್ಲ, ಈಗ ಅದನ್ನ ನಾವು ಮಾಡೋದ್ರಿಂದ ರಾಸಾಯನಿಕ ಬಣ್ಣಗಳನ್ನು ಉಪಯೋಗಿಸೋದ್ರಿಂದ ಆಗ್ತಕ್ಕಂಥ ಹಾನಿಯನ್ನ, ಜಲಮಾಲಿನ್ಯವನ್ನ ತಡೆಗಟ್ಟುವ ದಿಶೆಯಲ್ಲೂ ಕೂಡ ನಾವು ಅದನ್ನ ಜಾಗೃತಿ ಮಾಡ್ತಾ ಇರೋದ್ರಿಂದ ಅಲ್ಲಿಯ ಜಲಚರಗಳು ಅವುಗಳ ಸಂತತಿ ನಾಶ ಆಗ್ತಾ ಇರೋದನ್ನ ಮನಗೊಂಡು ಮಕ್ಕಳಲ್ಲಿ ಈಗಿಂದನೇ ನಾವು ಪರಿಸರದ ಬಗ್ಗೆ ಕಾಳಜಿ ಬೆಳೆಸುವಂತ ಒಂದು ಜಾಗೃತಿ ಅಭಿಯಾನಗಳನ್ನು ಹಮ್ಮಿಕೊಳ್ಳೋದ್ರಿಂದ ಮಕ್ಕಳಲ್ಲಿ ಆ ಪರಿಸರ ಪ್ರೇಮ ತಾನಾಗೆ ಬರುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ ಮತ್ತು ನಾವು ಆ ಕೆಲಸದಲ್ಲಿ ಸತತವಾಗಿ ನಮ್ಮ ತೊಡಗಿಸ್ಕೊಂಡಿದ್ದೀವಿ. ಧನ್ಯವಾದಗಳು. ಜೈ ಶ್ರೀ ಗೌಳಿಯವರು.
2023-24ನೇ ಒಂದು ಗಣೇಶ ಚತುರ್ಥಿ ನಿಮಿತ್ತವಾಗಿ ಈ ಮಕ್ಕಳಿಗೆ ಒಂದು ಪರಿಸರ ದೃಷ್ಟಿ ಇಟ್ಟುಕೊಂಡು ಈ ಒಂದು ಗಣೇಶ ಮೂರ್ತಿ ತಯಾರಿಕೆಯನ್ನ ಮಾಡಲಾಗಿದೆ. ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಈ ವರ್ಷ ಕೂಡ ಈ ಮಕ್ಕಳಿಗೆ ಒಂದು ವಿಶೇಷ ಒಂದು ಮಣ್ಣಿನ ಮೂರ್ತಿ ತಯಾರು ಮಾಡೋದನ್ನ ಈ ನಮ್ಮ ಮುಮ್ಮಿಗಟ್ಟಿ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ, ಅದೇ ರೀತಿಯಾಗಿ ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿ, ಕಿತ್ತೂರು ರಾಣಿ ಚೆನ್ನಮ್ಮ ಪುರಸ್ಕೃತ ಒಂದು ಸಂಸ್ಥೆ ಆಗಿರ್ತಕ್ಕಂಥ ಇದರ ಸಹಭಾಗಿತ್ವದಲ್ಲಿ ಇದೊಂದು 7, 8, 9, 10ನೇ ತರಗತಿ, ಆಮೇಲೆ ಇನ್ನುಳಿದ ಬಂದಂಥ ಬೇರೆ ಮಕ್ಕಳ ಸಾಲಿದ್ರೂ ಕೂಡ ಇಲ್ಲಿ ಅವ್ರನ್ನ ಪಾಲ್ಗೊಂಡು ಸುಮಾರು ಒಂದು 50 ಹುಡುಗರು ಆಗಿದ್ದಾವೆ. ಅವ್ರಿಗೆಲ್ಲ ನಾವು ಈಗ ಒಂದು ಕೆರೆಯಲ್ಲಿರ್ತಕ್ಕಂಥ ಮಣ್ಣನ್ನು ತಂದು ಹದಗೊಳಿಸಿ ಅವ್ರಿಗೆ ಈ ಮಣ್ಣಿನ ಮೂರ್ತಿಯನ್ನು ಮಾಡಲಿಕ್ಕೆ ತಯಾರ ಮಾಡಲಿಕ್ಕೆ ಕಲಿಸ್ತಾ ಇದ್ದೀವಿ. ಇದೊಂದು ಕಾರ್ಯಾಗಾರ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದು ಯಾಕಂತಂದ್ರೆ ಈಗ ಹೊರಗಡೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ POP ಗಣಪಗಳು ತಂದು ಬಣ್ಣವನ್ನು ಹಚ್ಚಿ ರಾಸಾಯನಿಕ ಬಣ್ಣ ವಸ್ತುಗಳನ್ನು ಮಾಡಿ ಕೆರೆಯಲ್ಲಿ ವಿಸರ್ಜನೆ ಮಾಡೋದ್ರಿಂದ ಒಂದು ನೀರಿನ ನೈರ್ಮಲ್ಯತೆ ಆಗೋದ್ರಿಂದ ಈ ಮಕ್ಕಳಿಗೆ ಈ ಬಣ್ಣರಹಿತವಾದಂಥ ಪರಿಸರ ಗಣಪತಿ ಹಾಗೂ ಮನೆಯಲ್ಲಿ ಪರಿಸರ ಗಣಪತಿ ಬಣ್ಣರಹಿತವಾದಂಥ ಗಣಪತಿ ಹಾಗೂ ನ್ಯಾಚುರಲ್ ಆಗಿ ಅವರು ಸಿಂಗಾರ ಮಾಡ್ತಕ್ಕಂಥ ಅಲ್ಲಿ ಏನ ಗಣಪತಿ ಸುತ್ತ ಏನ್ ಡೆಕೋರೇಷನ್ ಮಾಡ್ತಾರೋ ಅದೆಲ್ಲ ನೈಸರ್ಗಿಕವಾಗಿರ್ಬೇಕು. ಬಾಳೆ, ತೆಂಗು, ಮಾವಿನ ಗರಿ ಇಂಥದ್ರಲ್ಲೇ ಡೆಕೋರೇಷನ್ ಮಾಡಿ ಯಾರು ಇಟ್ಟಿರ್ತಾರ ಅಂಥವುಗಳನ್ನ ಆಯ್ಕೆ ಮಾಡಿ ನಾವು ಏನ್ ಮಾಡ್ತೈತೆ, ಪ್ರಥಮ ಬಹುಮಾನ 1000, ಎರಡನೇ ಬಹುಮಾನ 500, ಮೂರನೇ ಬಹುಮಾನ 300, ಹಾಗೆ ಸಮಾಧಾನಕರ ಬಹುಮಾನಗಳು 200 ಕೊಡ್ತಾ ಇದ್ದೇವೆ. ಇದನ್ನ ಪ್ರತಿ ವರ್ಷ ನಡ್ಸ್ಕೊಂತ ಬಂದೇವಿ. ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮವನ್ನ ಈ ಮಕ್ಕಳಿಗೆ ಈ ಮೂರ್ತಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲರೂ ನಮ್ಮ ಈ ಧಾರವಾಡ ಜಿಲ್ಲಾ ಅಭಿಯಾನ ಒಂದು ಪರಿಸರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀಮತಿ ಗೌಳಿ ಮೇಡಮ್ ಅವರು ಕೂಡ ಇದಕ್ಕೆ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಜನಸಾಗರ ಸಾಹಿತ್ಯ ಕಲೆ ಸಾಂಸ್ಕೃತಿಕ ಅಭಿವೃದ್ಧಿ ಸಂಸ್ಥೆಯ ಫೌಂಡರ್ ಆಗಿರ್ತಕ್ಕಂಥ ಸುರೇಶ್ ಹಾರಿಬಿಡಿ ಅವರು ಕೂಡ ಇದಕ್ಕೆ ಸಾಥ್ ಕೊಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಮತ್ತು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಅಧ್ಯಾತ್ಮ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಪುಂಡ್ಲಿಕಪ್ಪ ಭಟ್ಟಂಗಿ ಅವರು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತಿದ್ದಾರೆ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮವನ್ನ ಈ ಮಕ್ಕಳ ಒಂದಿಗೆ ಪರಿಸರ ಗಣಪತಿಯನ್ನ ಟ್ರೈನಿಂಗ್ ಕೊಟ್ಟು ಇವ್ರನ್ನ ಒಂದ ಈ ಪರಿಸರ ಕಡೆ ಒಯ್ಯುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಇವತ್ತಿನ ಈ ಒಂದು ವಿಶೇಷ ಒಂದು ಅನಿಸಿಕೆಗಳನ್ನು ಮುಕ್ತಾಯ. ನಾವು ಇಲ್ಲೇ ಚಿದಾನಂದ್ ಪತ್ತಾರ್ ಅಂತ ಹೇಳಿ ನಾವು ಮೂರ್ತಿ ಕಲಾಕಾರರು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಈ ಮಣ್ಣಿನ ಮೂರ್ತಿಯನ್ನು ಮಾಡ್ತಿದ್ದೀವಿ. ಈಗಾಗಲೇ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಯಾರು ಈಗ 10 ವರ್ಷದಿಂದ ಮಾಡಿಲ್ಲ. ಕೇವಲ ಮಣ್ಣಿಗಳನ್ನು ಮಾಡಿ ಈ ಮಕ್ಕಳಿಗೆ ಒಂದು ಮತ್ತು ಜನರಿಗೆ ಒಂದು ಪರಿಸರದ ಒಂದು ಕಾಳಜಿ ಹುಟ್ಟುವ ದೃಷ್ಟಿಯಿಂದ ಈ ಕಾರ್ಯಾಗಾರವನ್ನ ಹಮ್ಮಿಕೊಂಡ ಇದ್ದೀವಿ.